ಆಮೇಲೆ ನೋಡಿ, ಸುಪ್ರೀಂ ಕೋರ್ಟಲ್ಲಿ ಆದೇಶ ಆ ಟಿ ಡಿ ಆರ್ದು ಏನು ಅನ್ಯಾಯ ಮಾಡೋರೆ ಅಂತೇಳಿ ಇವ್ರ ಮೇಲೆ ಗದಾಪ್ರಹಾರ ಸುಪ್ರೀಂ ಕೋರ್ಟ್ ಆದೇಶದ ಮೇಲೆ. ಪಾಪ ಏನೋ ಕೆ ಎಚ್ ಎಚ್ ಕೆ ಪಾಟೀಲ್ರು ತುಂಬ ಹುಡುಕ್ತಾವ್ರಂತೆ ಕಾನೂನನ್ನ ಪರಿಣಿತರ ಜೊತೆ. ಏನಕ್ಕೆ ಮೈಸೂರು ಮಹಾರಾಜರ ಕುಟುಂಬದ ಮೇಲೆ ಈ ದ್ವೇಷ? ಈ ಭಾಗದ ಜನ ನೆಮ್ಮದಿಯಿಂದ ಬದುಕೋದಕ್ಕೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಕಾಂಟ್ರಿಬ್ಯೂಷನ್ ಮಾಡಿದಾರಲ್ಲ, ಅದಕ್ಕೆ ದ್ವೇಷ. ಏನೇನಾಗಿದೆ ಅನ್ನೋದು ಗೊತ್ತದರಲ್ಲಿ, ಯಾವ ಥರ ನಡೀತು ಅಂತ ಕೇಳುವ ಅವ್ರನ್ನೇ ಕೇಳಿ ಬಂದು ಯಾಕೆ ಅಷ್ಟೊಂದು ದ್ವೇಷ ಅಂತ. ಮೈಸೂರು ಅರಸರ ಕುಟುಂಬದ ಮೇಲೆ ಯಾತಕಪ್ಪ ಇಷ್ಟೊಂದು ದ್ವೇಷ ಸಿದ್ದರಾಮಣ್ಣ ಅಂತ ಕೇಳಿ.
ಸಿದ್ದರಾಮಯ್ಯ ಐದು ವರ್ಷ ಕಂಪ್ಲೀಟ್ ಆಗ
ಗೊತ್ತಿಲ್ಲಪ್ಪ, ಇರ್ಬೋದು. ಯಾ ಅವ್ರು ಐದು ವರ್ಷ ಅಲ್ಲ, ಇನ್ನೂ ಐವತ್ತು ವರ್ಷನೂ ಇರ್ತಾರೆ. ಅವರೇ ಹೇಳಿಲ್ವ ಮುಂದಿನ ಚುನಾವಣೆನೂ ನಂದೇ ಅಂತ.
ಅಲ್ಲ, ನೆಕ್ಸ್ಟ್ ಎಲೆಕ್ಷನ್ ನಿಲ್ತೀನಿ ಅಂತ ಹೇಳಿದ್ದಾರೆ.
ಅದರಿಂದ ಇನ್ನು ಮುಂದೈದು ವರ್ಷವೂ ಅವರೇ ಇರ್ತಾರೆ. ಪಾಪ ಸಿದ್ದರ ಇವನ್ ಕತೆ ಹೇಳಿ, ನಮ್ಮ ಇವ್ರ ಕತೆ ಹೇಳಿ, ನಮ್ಮ ಸ್ನೇಹಿತರ ಕತೆ. ಪಾಪ ನಿದ್ದೆಗೆಡ್ಸಿ ಕೂಸಿದ್ದಾರೆ. ಹಾಂ, ನನಗೆ ಅವ್ರ ಪಕ್ಷದ ಕಾರ್ಯ, ಅವರ ಕಾ ಪಕ್ಷದ ಡೆವಲಪ್ಮೆಂಟು. ನಾನು ಯಾಕೆ ಅವ್ರ ಪಕ್ಷದ ಡೆವಲಪ್ಮೆಂಟ್ನಲ್ಲಿ ಇನ್ವಾಲ್ವ್ ಆಗಲಿ? ನನಗದರ ಅವಶ್ಯಕತೆ ಇಲ್ಲ. ಅವ್ರು ಏನು ಬೇಕೋ ನೂರ ಮೂವತ್ತಾರು ಸೀಟ್ ಕೊಟ್ಟವ್ರೆ, ಐದು ವರ್ಷ ಆದರೂ ಇರಲಿ, ಹತ್ತು ವರ್ಷ ಆದರೂ ಇರಲಿ, ಎಷ್ಟು ವರ್ಷ ಆದರೂ ಇರಲಿ, ಇಲ್ಲ ಐದೇ ತಿಂಗಳು ಹೋಯ್ತಾರ ಹೋಗಲಿ, ಹಿಡ್ಕೊಂಡಿರೋರು ಯಾರು?
ಅವರು ಅಷ್ಟೇ ಡಿ ಕೆ ಅವರು ಇನ್ನು ಸಿಎಂ
ಸದ್ಯ ಹೋಗ್ಬಿಟ್ರೆ ಹೋಗ್ಬಿಟ್ರೆ ಜನಕ್ಕೆ ನೆಮ್ಮದಿ. ನನ್ನ ಅಭಿಪ್ರಾಯದಲ್ಲಿ ಜನ ನೆಮ್ಮದಿಯಿಂದ ಇರ್ತಾರೆ.
ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ ಸರ್, ನಾನು ಇರ್ತೀನಿ ವಿಧಾನಸೌಧದಲ್ಲಿ ಅಂತ.
ಹಾಂ
ನಿನ್ನೆ ಸರ್ಕಾರಿ ನೌಕರರಲ್ಲಿ ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಅವರು, ನಾನು ವಿಧಾನಸೌಧದಲ್ಲಿ ಇರ್ತೀನಿ ಇನ್ನು ಮುಂದೇನು ಅಂತ.
ಹ್ಞೂ ಇರ್ತೀವಿ, ಏನು ಇರಲ್ಲ ಅಂತ ಹೇಳಿದಾರೆ ಯಾರು? ಹಿಂದೆನೂ ಭಾಳ ಜನ ಹೇಳಿದ್ರಲ್ಲ, ಮುಂದಿನ ಹತ್ತು ವರ್ಷ ನಾನೇ ಸಿ ಎಮ್ಮು, ನಮ್ಮ ಪಕ್ಷ ಇನ್ನಿಪ್ಪತ್ತು ವರ್ಷ ಇರ್ತದೆ. ಭಾಳ ಜನ ಇಲ್ಲೇ ಹೇಳವ್ರೆ ಕರ್ನಾಟಕದಲ್ಲಿ. ಹೇಳಿದ್ದೆಲ್ಲ ಏನೇನಾಗಿದೆ ನೋಡಿದ್ದೀವಿ. ಚುನಾವಣೆ ಆದರೂ ಗೊತ್ತಾಗುತ್ತೆ, ಈಗ ಗೊತ್ತಾಗಲ್ಲ ಅವೆಲ್ಲ. ಚುನಾವಣೆಗೆ ಹೋದಾಗ ಗೊತ್ತಾಗುತ್ತೆ.
ನಮಗೆ ಬಿಟ್ಕೊಡ್ತಾರೆ.
ಹ್ಞೂ, thank you brother.